ನಮಸ್ಕಾರ ಗೃಹಲಕ್ಷ್ಮಿಯರೇ, ರೀಲ್ಸ್ ಮಾಡಿ ಇಪ್ಪತ್ತೈದು ಸಾವಿರ ರೂಪಾಯಿ ಬಹುಮಾನನ ನೀವೆಲ್ಲರೂ ಗೆಲ್ಲಬಹುದು. ಹೇಗೆ ಗೆಲ್ಲೋದು, ಯಾವ ರೀತಿ ರೀಲ್ಸ್ ನ ಮಾಡಬಹುದು, ಸ್ಪೆಷಲಿ gruhalakshmi ಯೋಜನೆಯ ಫಲಾನುಭವಿಗಳು ಯಾರಿದ್ದೀರಾ ಅಂತವರಿಗೆ ಈ ಒಂದು ವಿಡಿಯೋ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ವಿಡಿಯೋನ ಸ್ಕಿಪ್ ಮಾಡದಿರೋ ಹಾಗೆ ಕೊನೆವರೆಗೂ ನೋಡಿ, ಯಾಕೆ ಅಂದ್ರೆ ಹಣ ಹೇಗೆ ಸಂಪಾದನೆ ಮಾಡಬಹುದು ಇಪ್ಪತ್ತೈದು ಸಾವಿರ ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. gruhalakshmi ಯೋಜನೆ ಆ, ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಎಲ್ಲ ಫಲಾನುಭವಿಗಳು ಸಿಕ್ಕಾಪಟ್ಟೆ ಅದರಿಂದ ಪ್ರಯೋಜನಕಾರಿಯಾಗಿರುವಂತ ಒಂದಷ್ಟು ವಿಚಾರಗಳು ನಮ್ಗೆ ಕಂಡು ಬಂದಿರುವಂತದ್ದು. ಈಗ gruhalakshmi ಯೋಜನೆಯಿಂದ ನಿಮಗೆ ಏನೆಲ್ಲ ಬೆನಿಫಿಟ್ ಆಗಿದೆ, ಇದರಿಂದ ನಿಮಗೆ ಎಷ್ಟು ಆ, ಹಣ ಬಂದಿರೋದ್ರಿಂದ ನೀವೇನಾದ್ರೂ ಖರೀದಿ ಮಾಡಿದೀರಾ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮಕ್ಕಳು ಸ್ಕೂಲ್ ಫೀಸ್ ಕಟ್ಟಿರೋದಾಗಿರ್ಬೋದು, ಕೆಲವರು ಚಿನ್ನ ಖರೀದಿ ಮಾಡಿದ್ದಾರೆ, ಕೆಲವರು washing machine, fridge E M I ಅಲ್ಲಿ ಮುಖಾಂತರ ತಗೊಂಡಿರೋದನ್ನ ನಾವು ಬಹಳಷ್ಟು ನ್ಯೂಸ್ಗಳಲ್ಲಿ ಕೇಳ್ತಾನೆ ಬಂದಿದ್ದೀವಿ. ಅದೇ ರೀತಿ gruhalakshmi ಯೋಜನೆ ಲಾಂಚ್ ಆಗಿ ಒಂದು ವರ್ಷ ಆಲ್ರೆಡಿ ಕಳೀತು, ಆಗಸ್ಟ್ಗೆ ಒಂದು ವರ್ಷ ಆಗಿದೆ. ಅದಕ್ಕೇನೆ ಸರ್ಕಾರದವರು ಒಂದು ಆ, ಏನು ಅನೌನ್ಸ್ಮೆಂಟ್ ನ ಮಾಡಿದ್ರು, ಒಂದು ವರ್ಷದ ಸಂಭ್ರಮಾಚರಣೆ ಅಂತ ಹೇಳ್ಬಿಟ್ಟು. ಏನ್ ವಿಷಯ ಅಂತ ಹೇಳಿದ್ರೆ, ನೀವು gruhalakshmi ಫಲಾನುಭವಿಗಳು ಹೆಣ್ಣು ಮಕ್ಳು ಯಾರಿದ್ದೀರಾ ಇಂಥವ್ರು ಇವಾಗ ಸೋಷಿಯಲ್ ಮೀಡಿಯಾ ಅನ್ನೋದು ಎಲ್ಲಾರ ಹತ್ರ ಎಲ್ಲಾರ ಹ್ಯಾಂಡಲ್ ಅಲ್ಲೂ ಇರುತ್ತೆ, ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಇರುತ್ತಲ್ವಾ. ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ನಿಮಿಷದ ಒಂದು ರೀಲ್ಸ್ ನ ಮಾಡ್ಬೇಕಾಗುತ್ತೆ. ಈ ರೀಲ್ಸ್ ಅಲ್ಲಿ ಏನೇನೆಲ್ಲ ವಿವರಣೆಗಳು ಇರ್ಬೇಕು ಅಂತ ಹೇಳಿದ್ರೆ, gruhalakshmi ಯೋಜನೆಯ ಹಣ ನಮ್ಗೆ ಈ ತರ ತಲುಪಿದೆ, ಬರ್ತಾ ಇದೆ ತಿಂಗಳ ತಿಂಗಳ, ಇದರಿಂದ ನಮಗೆ ಈ ರೀತಿ ನಾವು ಸ್ಕೂಲ್ ಫೀಸ್ ಕಟ್ಟಿದೀವಿ ಅಥವಾ ನಾವೇನೋ ಖರೀದಿ ಮಾಡಿದೀವಿ, ಇದರಿಂದ ನಮ್ಗೆ ತುಂಬಾ ಹೆಲ್ಪ್ ಆಗಿದೆ, thank you ಅಂತ ಹೇಳ್ಬಿಟ್ಟು ಒಂದು ನಿಮಿಷದ ರೀಲ್ಸ್ ನ ನೀವು ಮಾಡ್ಬೇಕಾಗುತ್ತೆ. ಮಹಿಳೆಯರು ನಿಮ್ಮ ಸಂತಸನ ವ್ಯಕ್ತಪಡಿಸ್ಕೋಬೇಕು. ಬೇಸಿಕಲಿ ವ್ಯಕ್ತಪಡಿಸ್ಕೊಂಡು ಈ ಒಂದು ರೀಲ್ಸ್ ನ ನಿಮ್ಮ ಇನ್ಸ್ಟಾಗ್ರಾಮು, ಫೇಸ್ಬುಕ್ ಹಾಗೇನೆ ಯೂಟ್ಯೂಬ್ ಏನಾದ್ರೂ ಇದೆ ಅಂತ ಹೇಳಿದ್ರೆ ಇದರಲ್ಲಿ ನೀವು ಅಪ್ಲೋಡ್ ನ ಮಾಡ್ಬಿಟ್ಟು ಆ, ಕರ್ನಾಟಕ ಸರ್ಕಾರನ ನೀವು ಟ್ಯಾಗ್ ಮಾಡ್ಬೇಕಾಗತ್ತೆ. ಸೊ ಟ್ಯಾಗ್ ಮಾಡಿದ್ಮೇಲೆ ಇದಕ್ಕೆ ಕೊನೆಯ ದಿನಾಂಕ ಯಾವಾಗ ಅಂತ ಹೇಳಿದ್ರೆ ಇದೇ ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಇದಕ್ಕೆ ಕೊನೆಯ ದಿನಾಂಕ. ಇಷ್ಟರ ಒಳಗೆ ನೀವು ರೀಲ್ಸ್ ನ ಮಾಡ್ಬಿಟ್ಟು ಅಪ್ಲೋಡ್ ನ ಮಾಡ್ಬೇಕು. ಯಾರಿಗೆ ಹೈಯೆಸ್ಟ್ ವ್ಯೂಸ್ ಬರುತ್ತೆ, ಲೈಕು, ಶೇರು, ಕಮೆಂಟು ಎಲ್ಲಾನು ಮ್ಯಾಟರ್ ಆಗುತ್ತೆ. ಯಾರಿಗೆ ಜಾಸ್ತಿ ಇರುತ್ತೆ ಅಂತವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬಹುಮಾನನ ಕೊಡ್ತಾ ಇರುವಂತದ್ದು. ಈಗ gruhalakshmi ಯೋಜನೆ ಇಷ್ಟು ತಿಂಗಳಿಗೂ ಒಂದ್ ರೀಲ್ ಮಾಡಿ ಬಹುಮಾನ ಇಪ್ಪತ್ತೈದು ಸಾವಿರ ಒಂದೇ ಸತಿ ನೀವು ಬಹುಮಾನನ ಗೆಲ್ಲಬಹುದು. ಸೊ ಇದು ಯಾವ್ದೇ ರೀತಿ ಆಗಿರುವಂತ ಫೇಕ್ ನ್ಯೂಸ್ ಅಲ್ಲ, ಸುಳ್ಳು ನ್ಯೂಸ್ ಅಲ್ಲ, ಯಾಕಂದ್ರೆ ಇದು ಅಫಿಷಿಯಲ್ ಆಗಿನೇ ಅನೌನ್ಸ್ಮೆಂಟ್ ಆಗಿರುವಂತ ವಿಚಾರ ಆಗಿರೋದ್ರಿಂದ ಯಾಕೆ ತಡ ಮಾಡ್ತಾ ಇದ್ದೀರಾ? ರೀಲ್ಸ್ ಮಾಡಿ. ಎಲ್ಲರ ಹತ್ರ ಫೋನ್ಗಳಿರುತ್ತೆ ಇವಾಗ, ರೀಲ್ಸ್ ಮಾಡೋದೇನ್ ಹೇಳ್ಕೊಡುವಂತ ಅವಶ್ಯಕತೆ ಇಲ್ಲ, ಎಲ್ಲಾರು ಮಾಡ್ತಾರೆ ಇವಾಗ ರೀಲ್ಸ್ಗಳನ್ನ. ಸೊ ಬೆನಿಫಿಟ್ ನಿಮಗೆ ಆಗುವಂಥದ್ದು end of the day. So gruhalakshmi ಫಲಾನುಭವಿಗಳು ಯಾರಿದ್ದಾರೆ ಅಂತವ್ರು ಮಾತ್ರ. ಸೊ ಅಡಿಷನಲ್ ಆಗಿ ಸ್ವಲ್ಪ ಮ್ಯೂಸಿಕ್ ಹಾಕೋತೀರಾ, ಡಾನ್ಸ್ ಮಾಡ್ತೀರಾ, ಏನ್ ಬೇಕಾದ್ರೂ ಮಾಡಿ, ಟ್ಯಾಗ್ ಮಾಡಿ. ಇದಕ್ಕೆ ಮೂವತ್ತನೇ ತಾರೀಕು, ಸೆಪ್ಟೆಂಬರ್ ಮೂವತ್ತನೇ ತಾರೀಕು ಕೊನೆಯ ದಿನಾಂಕ. ವಿನ್ನರ್ಸ್ ನ ಆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸೆಲೆಕ್ಟ್ ಮಾಡಿ ಅವರ ಕಚೇರಿಗೆ ಕರೆಸ್ಕೊಂಡು, ಮಕ್ಕಳ ಮತ್ತು ಮಹಿಳಾ ಇಲಾಖೆಗೆ ಕಳಿಸ್ಕೊಂಡು ಕರೆಸ್ಕೊಂತಾರೆ ನಿಮ್ಮನ್ನ. ಅಲ್ಲಿ ನಿಮ್ಗೆ ಬಹುಮಾನನ ಕೊಡ್ತಾರೆ. ಸೊ ನಿಮ್ಗೆ ಆ, ಲಕ್ಷ್ಮಿ ಹೆಬ್ಬಾಳ್ಕರ್ ಅವ್ರ ಜೊತೆ ಫೋಟೋ ಸಿಗುತ್ತೆ, ಸಿ ಎಂ ಸಿದ್ದರಾಮಯ್ಯ ಅವ್ರು ಇದ್ರೆ ಅವ್ರ ಜೊತೆ ಒಂದು ಫೋಟೋ ಸಿಗುತ್ತೆ ನಿಮ್ಗೆ. ನೀವುಗಳು ಫೇಮಸ್ ಆಗಕ್ ಶುರು ಆಗ್ತೀರಾ. ಸೊ ಈ ತರ ಆಪರ್ಚುನಿಟೀಸ್ಗಳನ್ನ ಮಿಸ್ ಮಾಡ್ಕೋಬೇಡಿ. ಗೃಹಲಕ್ಷ್ಮಿಯಿಂದ ನಿಮಗೆ ಎಷ್ಟು ಪ್ರಯೋಜನ ಆಗಿದೆ ಅಷ್ಟು ಪ್ರಯೋಜನಗಳನ್ನ ವಿಡಿಯೋಗಳಲ್ಲಿ ಹೇಳ್ಬಿಟ್ಟು ಅಪ್ಲೋಡ್ ಮಾಡಿ. ಹಾಗೇನೆ ಎಲ್ಲ ಗೃಹಲಕ್ಷ್ಮಿಯರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಸಹ ಹೇಳಿ ರೀಲ್ಸ್ ಮಾಡಿ ಬಹುಮಾನ ಗೆಲ್ಲಿ ಅಂತ ಹೇಳಿ. ಸೊ ಇದೇ ರೀತಿ ಅಪ್ಡೇಟ್ಸ್ ಗಳಿಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆ gruhalakshmi ಹಣ ಯಾವಾಗ ಬರುತ್ತೆ ಅಂತ ಹೇಳಿ ಮುಂದಿನ ವಿಡಿಯೋಗಳಲ್ಲೂ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ದಿನನಿತ್ಯ ಅಪ್ಡೇಟ್ಸ್ಗಾಗಿ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ರೀಲ್ಸ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.